Hi, welcome back to Vinithavijaykumar_minivlog. Actually ಇದು ಸಂಡೇ ಮಿನಿ ವ್ಲಾಗು. ನಾನು ಏನಕ್ಕೆ ಇಷ್ಟೊಂದು ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ. ವೀಡಿಯೋಸ್ ಮಾಡ್ಕೊಂಡಿದ್ದೆ, ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಅದರಿಂದ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಪಾಪು ಗೋಧಿ ದೋಸೆ ಅಂದರೆ ತುಂಬ ಇಷ್ಟಪಟ್ಕೊಂಡು ತಿಂತಾನೆ. ಅದರಿಂದ ಅವನಿಗೆ ಗೋಧಿ ದೋಸೆ ಮಾಡೋಣ ಅಂತ ಹೇಳಿ ನೈಟ್ ಊಟಕ್ಕೆ ಗೋಧಿ ದೋಸೆ ಮತ್ತು ಎಗ್ ಕರಿ ಮಾಡ್ಕೊಂಡಿದ್ದೆ. ಗೋಧಿ ದೋಸೆ ಮಾಡೋದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ಸಣ್ಣ ರವೆ, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಒಂದು 10 ನಿಮಿಷ ಬಿಟ್ಟು ದೋಸೆ ತವದ ಮೇಲೆ ಹಾಕ್ಕೊಂಡು ತುಪ್ಪ ಹಾಕಿ ಎರಡು ಕಡೆ ಬೇಯಿಸ್ಕೊಂಡ್ರೆ ಸಾಫ್ಟಾಗಿ ದೋಸೆ ರೆಡಿ ಆಗತ್ತೆ. ಇನ್ನು ಎಗ್ ಕರಿ ಮಾಡೋದಕ್ಕೆ ಒಂದು ಜಾರ್ನಲ್ಲಿ ಒಂದು ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಈರುಳ್ಳಿ ಇದಿಷ್ಟು ಹಾಕಿ ತರಿಯಾಗಿ ರುಬ್ಕೊಂಡೆ. ಇನ್ನು ಒಂದು ಕಡಾಯಿಗೆ ಎಣ್ಣೆ ಹಾಕಿ ಕಾದಿರೋ ಎಣ್ಣೆಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ನಾವು ಏನು ತರಿ ತರಿಯಾಗಿ ರುಬ್ಕೊಂಡಿದ್ವಿ ಆ ಮಿಶ್ರಣ, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಧನಿಯಾ ಪೌಡರ್, ಸ್ವಲ್ಪ ನೀರು. ನೆಕ್ಸ್ಟ್ ಅದಕ್ಕೆ ಜೀರಾ ಪೌಡರ್, ಗರಂ ಮಸಾಲ ಹಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಬೇಯಿಸಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ನೆಕ್ಸ್ಟ್ ಅದಕ್ಕೆ ಒಂದೊಂದೇ ಮೊಟ್ಟೆನ ಒಳಗಡೆ ಹೊಡೆದು ಹಾಕ್ಕೊಂಡು ಅದನ್ನು ಮುಚ್ಚಿಟ್ಟು ಸ್ವಲ್ಪ ಬೇಯಿಸ್ಕೊಂಡು, ಎರಡೂ ಕಡೆಯೂ ಬೇಯಿಸ್ಕೊಂಡಾದಮೇಲೆ ಎಗ್ ಕರಿ ರೆಡಿ ಆಗುತ್ತೆ. ಎಗ್ ಕರಿ ತುಂಬ ಚೆನ್ನಾಗಿರತ್ತೆ. ಚಪಾತಿ, ದೋಸೆ ಆ ಥರ ಎಲ್ಲ ಅದಕ್ಕೂ ತಿನ್ಬೋದು. ಇನ್ನು ಪಾಪುಗೂ ಅವನಿಗೆ ತುಂಬ ಲೆಗ್ ಪೇಯ್ನ್ ಆಗ್ತಾಯಿತ್ತು ಅನಿಸುತ್ತೆ. ಕೂತ್ಕೊಂಡು ಊಟ ಮಾಡಿಸ್ತಾ ಇದ್ದೆ, ಅವನು ಆಗಿಲ್ಲ ಅನಿಸುತ್ತೆ. ಸೊ ಅವನೇ ಮಲ್ಕೊಂಡ, ನಾನು ತುತ್ತಾಕ್ತಾಯಿದ್ದೆ, ಅವನೇ ಮಲ್ಕೊಂಡು ಮಲ್ಕೊಂಡು ತಿಂತಾಯಿದ್ದ. ಇನ್ನು ಪಾಪುಗೆ ಹುಷಾರಿಲ್ಲದೆ ಇರೋ ಕಾರಣ ವೀಡಿಯೋಸ್ನ ನಾನು ಅಷ್ಟೊಂದು ಮಾಡ್ಕೊಂಡಿಲ್ಲ. ಒಂದು ದಿನ ಬಿಟ್ಟು ಒಂದು ಆ ಥರ ಮಾಡ್ಕೊಂಡಿದ್ದೀನಿ. ಫ್ರೀ ಆದಾಗ ನಾನು ಅದನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡ್ತೀನಿ ಒಂದೊಂದೇ. ಇದು ನನ್ನ ಇವತ್ತಿನ ಮಿನಿ ವ್ಲಾಗ್ ಆಗಿರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. Thank you, thank you all.